ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
2019-2024ನೇ ಸಾಲಿನ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದ ಎಸ್.ಶಿವಮೂರ್ತಿ ಕಾನ್ಯ ಅವರು ಮತ್ತೊಮ್ಮೆ ನೂತನ ತಂಡದೊಂದಿಗೆ 2024-29ನೇ ಸಾಲಿಗೆ ಸ್ಪರ್ಧಿಸಿದ್ದು, ಈ ಬಾರಿ ತಮ್ಮನ್ನು ಆಯ್ಕೆ ಮಾಡಿದರೆ ನೂತನ ವೀರಶೈವ ಭವನವನ್ನು ನಿರ್ಮಿಸಲು ಸಿದ್ಧರಿದ್ದು, ಆ ಭವನದಲ್ಲಿ ವಾಣಿಜ್ಯ ಮಳಿಗೆಗಳು, ವಸತಿ ನಿಲಯಗಳು, ಉನ್ನತ ಶಿಕ್ಷಣ ಪಡೆಯುವ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ವಸತಿ ಸೌಲಭ್ಯ, ವಿಶಾಲವಾದ ಸಭಾಂಗಣವನ್ನು ಇನ್ನೂ ಮುಂತಾದ ಅಗತ್ಯವಾದ ಕಟ್ಟಡಗಳನ್ನು ನಿರ್ಮಿಸುವುದು, ಜಿಲ್ಲಾದ್ಯಂತ ಎಲ್ಲ ವೀರಶೈವ ಲಿಂಗಾಯತ ಸಮಾಜದ ಬಾಂಧವರನ್ನು ಸಂಘಟಿಸಿ ಅಗತ್ಯವಿರುವ ಸಮಾಜದ ಬಾಂಧವರಿಗೆ ಸರ್ಕಾರದ ಕಾರ್ಯಕ್ರಮವನ್ನು ತಲುಪಿಸುವ, ಪ್ರತಿಭಾವಂತರನ್ನು ಪ್ರೋತ್ಸಾಹಿಸುವ ಜೊತೆಗೆ ಸಮಾಜದ ಹಿರಿಯರ ಹಾಗೂ ಜಿಲ್ಲಾದ್ಯಂತ ಇರುವ ಎಲ್ಲ ಮಠಾಧೀಶರುಗಳ ಮಾರ್ಗದರ್ಶನದಲ್ಲಿ ಮಹಾಸಭಾವನ್ನು ಮುನ್ನಡೆಸುವುದು ಹಾಗೂ ಸಮಾಜಮುಖಿ ಕಾರ್ಯಕ್ರಮಗಳನ್ನು ರೂಪಿಸುವುದು ನಮ್ಮ ಆದ್ಯತೆಯಾಗಿದೆ ಎಂದು ತಿಳಿಸಿದರು.
ಬಸವಾದಿ ಪ್ರಮುಖರನ್ನು ನೆನೆಯುತ್ತಾ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಮೈಸೂರು ಜಿಲ್ಲಾ ಘಟಕ ಈ 2024ರಿಂದ 29ರವರೆಗೆ ನಡೆಯುವ ಚುನಾವಣೆಯಲ್ಲಿ ಇದೇ ತಿಂಗಳು 21ನೇ ತಾರೀಕು ಮತದಾನ ನಟರಾಜ ಕಲ್ಯಾಣ ಮಂದಿರದಲ್ಲಿ ನಡೀತದೆ. ನಮ್ಮ ಜಿಲ್ಲೆಯಿಂದ ಅಖಿಲ ಭಾರತ ವೀರಶೈವ ಮಹಾಸಭೆಯ ಹಾಲಿ ಜಿಲ್ಲಾಧ್ಯಕ್ಷನಾಗಿ ಇದ್ದೆ. ಈಗ ಚುನಾವಣೆ ಬಂದಿರೋದ್ರಿಂದ ಈ ಸಾರು ನಮ್ಮ ತಂಡವಾಗಿ ಸದಸ್ಯರು ಮತ್ತು ಅಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧಿಸ್ತೇವೆ. ಮೈಸೂರು ಜಿಲ್ಲೆಯಲ್ಲಿ 3735 ಮತದಾರರಿದ್ದಾರೆ. ಅವರ ಹೆಚ್ಚಿನ ಮತಗಳನ್ನ ಕೊಟ್ಟು ನಮ್ಮೆಲ್ಲರನ್ನು ಜಯಶೀಲರಾಗಿ ಮಾಡಿಕೊಡ್ಬೇಕಂತೇಳಿ ವಿನಂತಿಸ್ಕೊಳ್ತೇನೆ. ನಮ್ಮ ಮಹಾಸಭೆಗೆ ಮೈಸೂರು ನಗರದಲ್ಲಿ ಇದುವರೆಗೆ ವೀರಶೈವ ಮಹಾಸಭೆಗೆ ಒಂದು ನಿವೇಶನವಿರಲಿಲ್ಲ. ಕಳೆದ ಸಾಲಿನಲ್ಲಿ 145 ಬೈ 144 ನಿವೇಶನವನ್ನು ಮೂಡಾದಿಂದ ಅಪ್ರೂವ್ ಆಗಿದೆ. ಅದು ನಮಗೆ ನಿವೇಶನವಾಗಿದೆ. ಅಲ್ಲಿ ಒಂದು ಭವನವನ್ನು ಕಟ್ಟಬೇಕು ಅಂತೀವಿ. ಆ ಭವನದಲ್ಲಿ KAS IAS ಒಂದು ಟ್ರೈನಿಂಗ್ ಸೆಂಟರ್ ಮತ್ತು ಅವರಿಗೆ ಕೋಚಿಂಗ್ ಸೆಂಟರ್ನ ಮಾಡಿ ಅವರಿಗೆ ಒಂದು 100 ಜನ ವಿದ್ಯಾರ್ಥಿಗಳಿಗೆ ಉಳ್ಕೊಳ್ಳೋ ರೀತಿ ವಸತಿ ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋ ಆಲೋಚನೆ ಇದೆ. ಅದಲ್ಲದೆ ಅದರಲ್ಲಿ ಇನ್ನೂ ಕಮರ್ಷಿಯಲ್ ಒಂದು ಸ್ವಲ್ಪ ಮಾಡ್ಕೊಂಡು ಮೇಲ್ಗಡೆ ನಮ್ಮ ಮಹಾಸಭೆ ಆಫೀಸ್ ಮಾಡಿ ಅದ್ರ ಮೇಲ್ಗಡೆ ಒಂದು ದೊಡ್ಡ ಹಾಲ್ ಮಾಡಬೇಕು ಅನ್ನೋ ಆಸೆಯನ್ನು ನಮ್ಮ ವೀರಶೈವ ಮಹಾಸಭೆಯಲ್ಲಿ ಇರ್ತಕ್ಕಂಥ ಎಲ್ಲ ಸದಸ್ಯರುಗಳು ಒಂದು ನಿಲುವು ಬಂದಿದ್ದಾರೆ. ಅದೇ ರೀತಿ ಮೈಸೂರು ನಗರದಲ್ಲಿ ಗ್ರಾಮಾಂತರ ಪ್ರದೇಶದಿಂದ ಬರ್ತಕ್ಕಂಥ ಬಡ ವಿದ್ಯಾರ್ಥಿಗಳಿಗೆ ವಸತಿ ವ್ಯವಸ್ಥೆ ಸಾಕಷ್ಟು ಇಲ್ಲ ಮೈಸೂರಲ್ಲಿ, ಹಿಂದೆ ಇತ್ತು, ಈಗಿಲ್ಲ. ಅದನ್ನು ಇಲ್ಲಿ ಹಲವಾರು ವಸತಿಗಳು ನಿಂತೋಗಿದೆ, ಅವನ್ನು ಪ್ರಾರಂಭ ಮಾಡಿಸ್ಬೇಕು ಅಂತೇಳಿ ನಮ್ಮ ಆಲೋಚನೆ ಇದೆ. ಹಾಗೆ ಮುಂದೆ ಏನು ಸರ್ಕಾರದ ಜೊತೆ ಕೈ ಜೋಡಿಸಿ ಮತ್ತು ಇಲ್ಲಿರೋ ನಮ್ಮ ಸಮಾಜದ ಪ್ರಮುಖರ ಜೊತೆ ಕೈ ಜೋಡಿಸಿ ವಿದ್ಯಾರ್ಥಿಗಳಿಗೆ ಮತ್ತು ಸಮಾಜದಲ್ಲಿ ತೊಂದರೆ ಇರ್ತಕ್ಕಂಥವ್ರಿಗೆ ಏನು ಸಹಾಯ ಮಾಡ್ಬೋದು ಆ ಕಾರ್ಯಗಳನ್ನೆಲ್ಲ ಮಾಡಬೇಕು ಅನ್ನೋ ಆಲೋಚನೆ ನಮ್ಮ ಇದರ ಕಮಿಟಿಯಲ್ಲಿ. ಹೌದು ಹೌದು.
ಎಲ್ರಿಗೂ ನಮಸ್ಕಾರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಖಿಲ ಭಾರತ ವೀರಶೈವ ಮಹಾಸಭಾದ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರು ಹಾಗೂ ನಿರ್ದೇಶಕರ ಚುನಾವಣೆ ಇದೇ ತಿಂಗಳು 21ನೇ ತಾರೀಕು ಭಾನುವಾರ ಶ್ರೀ ನಟರಾಜ ಸಭಾಭವನದಲ್ಲಿ ಏನು ನಡೀತಾ ಇದೆ, ಈ ಚುನಾವಣೆಯಲ್ಲಿ ನಾನು ಪ್ರಥಮ ಬಾರಿಗೆ ಮಹಿಳಾ ಅಭ್ಯರ್ಥಿಯಾಗಿ ಕಾನ್ಯ ಶಿವಮೂರ್ತಿ ಅಣ್ಣವ್ರ ತಂಡದಿಂದ ಸ್ಪರ್ಧೆ ಮಾಡ್ತಾಯಿದ್ದೀನಿ. ನಮ್ಮ ಇಡೀ ತಂಡ ಎಲ್ಲರ ಜನ ಎಲ್ಲ ಮತದಾರರ ಆಶೀರ್ವಾದದ ಮೇರೆಗೆ ಏನಾದರೂ ನಾವೆಲ್ಲರೂ ಇಡೀ ತಂಡ ನಾವು ಜಯಶೀಲರಾದರೆ, ನಾವೀಗೇನೇನು ಅಧ್ಯಕ್ಷರಾಗಿದ್ದಂತಹ ಶಿವಮೂರ್ತಿ ಅಣ್ಣವರು ಏನೇನು ಕ್ರಮ ಕೈಗೊಳ್ತೀವಿ ಸರ್ಕಾರದ ಸಹಾಯದಿಂದ ಹಾಗೂ ನಮ್ಮ ಸಮಾಜದ ಮುಖಂಡರುಗಳ ಸಹಾಯದಿಂದ ಏನೇನು ಕ್ರಮಗಳನ್ನ ತಗೋತಾ ಇದ್ದೀವಿ ಅಂತ ಹೇಳ್ತಾರೋ, ನಾವು ಪ್ರಾಮಾಣಿಕವಾಗಿ ಎಲ್ಲರೂ ಸಹ ಅವ್ರ ಜೊತೆ ಕೈ ಜೋಡಿಸಿ ಈ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಮಾಡೋದಕ್ಕೆ, ಉದಾಹರಣೆಗೆ ಈಗ ಹಳ್ಳಿ ಭಾಗದಿಂದ ಬಂದಂಥ ಹೆಣ್ಮಕ್ಳಿಗೆ ಹೆಚ್ಚು ಉತ್ತೇಜನವನ್ನು ಕೊಟ್ಟು ವಸತಿ ನಿಲಯಗಳಾಗಿರ್ಬೋದು ಅಥವಾ ಈಗ ವಿದ್ಯಾರ್ಹತೆ ಕಡಿಮೆ ಇರೋಂಥ ಹೆಣ್ಮಕ್ಳಿಗೆ ಏನಾದರೂ ಸಣ್ಣ ಪುಟ್ಟ ಕೈಗಾರಿಕಾ ಮಾಧ್ಯಮ ಥರದ್ದು ಏನಾದರೂ ಸಹಾಯ ಆಗಿರ್ಬೋದು, ಖಂಡಿತ ನಾವು ಅದನ್ನೆಲ್ಲ ಮಾಡ್ತೀವಿ. ಇದನ್ನೆಲ್ಲ ಅವಕಾಶ ಮಾಡಿಕೊಡ್ಬೇಕಾಗಿ ತಮ್ಮ ಎಲ್ಲ ಮತದಾರರಲ್ಲೂ ಕೂಡ ಈ ಮೂಲಕ ನಮ್ಮ ಇಡೀ ತಂಡಕ್ಕೆ ಸಹಾಯ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು ನಾಗಜ್ಯೋತಿ ಪ್ರತಿಧ್ವನಿ ಪ್ರಸಾದ್ ಅಂತ. Thank you.